ಉದ್ಧವ್ ಠಾಕ್ರೆಗೆ ಭಾರಿ ಮುಖಭಂಗ. ವಿಧಾನಸಭೆ ಚುನಾವಣೆಯ ಬಳಿಕ ಮತ್ತೆ ಉದ್ಧವ್ಗೆ ಸೋಲಾಗಿದೆ. ರಾಜ್ಯದ ಬಳಿಕ ಉದ್ಧವ್ ಠಾಕ್ರೆ ಕೈತಪ್ಪಿರುವಂತದ್ದು ಮುಂಬೈ ಆಡಳಿತ. ನೋಡಿ, ತವರಿನಲ್ಲೇ ಉದ್ಧವ್ ಠಾಕ್ರೆಗೆ ಭಾರಿ ಮುಖಭಂಗವಾಗಿದೆ. ಕಳೆದ ಬಾರಿಯ ವಿಧಾನಸಭೆ ಚುನಾವಣೆಯಲ್ಲಿ ಹೀನಾಯವಾಗಿ ಸೋಲು ಕಂಡಂತಹ ಉದ್ಧವ್ ಠಾಕ್ರೆಗೆ ಮತ್ತೊಂದು ಸೋಲು ಈಗ ದಕ್ತಾ ಇರ್ತಕ್ಕಂಥದ್ದು. ರಾಜ್ಯದ ಬಳಿಕ ಅಂದ್ರೆ ವಿಧಾನಸಭೆ ಚುನಾವಣೆಯ ಬಳಿಕ ಉದ್ಧವ್ ಠಾಕ್ರೆ ಕೈ ತಪ್ಪಿರುವಂತದ್ದು ಮುಂಬೈ ಆಡಳಿತ. BJP ಜೊತೆಗಿನ ಮೈತ್ರಿಯನ್ನ ಕಳೆದುಕೊಂಡ ಬಳಿಕ ಸಾಲು ಸಾಲು ಸೋಲುಗಳನ್ನ ಉದ್ಧವ್ ಠಾಕ್ರೆ ಅನುಭವಿಸ್ತಾ ಇದ್ದಾರೆ. ಉದ್ಧವ್ ಠಾಕ್ರೆ ಜೊತೆಗಿದ್ದಂತ Congress ಸಹ ಹೇಳ ಹೆಸರಿಲ್ಲದಂತಹ ಪ್ರದರ್ಶನವನ್ನ ಕೊಡ್ತಾ ಇದೆ. ಎರಡಂಕಿಯನ್ನ ದಾಖಲು ಮಾಡಲಿಕ್ಕೆ Congress ಪ್ರಯಾಸ ಪಡ್ತಾ ಇದೆ. ಮೂವತ್ತೊಂದು ಸ್ಥಾನಗಳಲ್ಲಿದ್ದಂತ Congress ಈ ಬಾರಿ ಕೇವಲ ಹನ್ನೊಂದು ಸ್ಥಾನಗಳಿಗೆ ಮಾತ್ರ ತೃಪ್ತಿ ಪಟ್ಕೊಳ್ಬೇಕಾದಂತ ನಂಬರ್ಸ್ ಈಗ ನಮಗೆ ಟ್ರೆಂಡಿಂಗ್ ಅಲ್ಲಿ ಕಾಣಿಸ್ತಾ ಇದೆ. ಬೃಹತ್ ಮುಂಬೈ ಮಹಾನಗರ ಪಾಲಿಕೆಯಲ್ಲಿ ಉದ್ಧವ್ ಬಣಕ್ಕೆ ಭಾರಿ ಹಿನ್ನಡೆಯಾಗಿರುವಂಥದ್ದು. BJP ಮತ್ತು ಏಕನಾಥ್ ಶಿಂಧೆ ನೇತೃತ್ವದ ಮೈತ್ರಿಗೆ, ಮಹಾಯುತಿಗೆ ಗೆಲುವು ದಕ್ಕುವಂತಹ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ನೂರ ಹದಿನೈದು ಸ್ಥಾನಗಳಲ್ಲಿ BJP ಮೈತ್ರಿಕೂಟ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಹಾಗೆ ನೋಡಿದ್ರೆ BJP ಯ ಮೈತ್ರಿಕೂಟದ ಲೆಕ್ಕಾಚಾರ ಮತ್ತು I I I N D I A ಮೈತ್ರಿಕೂಟದ ಲೆಕ್ಕಾಚಾರಗಳು ಯಾವ ರೀತಿಗೆ ಉಲ್ಟಾ ಪಲ್ಟಾ ಆಗ್ತವೆ ಅನ್ನುವಂಥದ್ದು ಪದೇ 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 ಚುನಾವಣೆಗಳಲ್ಲಿ ಸಾಬೀತಾಗ್ತಾ ಇದೆ. ಉದಾಹರಣೆಗೆ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಗುರುತಿಸಿಕೊಂಡಿದ್ದಂತಹ ಏಕನಾಥ್ ಶಿಂಧೆ ನಾಯಕತ್ವದ ಏಕನಾಥ್ ಶಿಂಧೆ ಬಣದ ಶಿವಸೇನೆ BJP ಜೊತೆಗೆ ಕೈ ಜೋಡಿಸಿ ಈ ಬಾರಿ ಮಹಾರಾಷ್ಟ್ರದ ಸ್ಥಳೀಯ ಸಂಸ್ಥೆಯ ಚುನಾವಣೆಯಲ್ಲಿ Election ಅನ್ನು ಎದುರಿಸಿತ್ತು. ಅದರ ಫಲಶ್ರುತಿ ಅನ್ನುವಂತೆ ಈಗ ಹೆಚ್ಚಿನ ಸಂಖ್ಯೆಯಲ್ಲಿ BJP ಮೈತ್ರಿಕೂಟ ಗೆಲುವನ್ನು ದಾಖಲು ಮಾಡ್ತಾ ಇರ್ತಕ್ಕಂಥದ್ದನ್ನ ಗಮನಿಸ್ತಾ ಇದ್ದೀವಿ. ವೇರಿನ್ ಮಹಾಘಾಡಿ ಅಂತ ಕರೆಸಿಕೊಂಡಿದ್ದಂತಹ ಅಥವಾ I N D I A ಮೈತ್ರಿಕೂಟ ಅಂತ ಕರೆಸಿಕೊಳ್ತಾ ಇರ್ತಕ್ಕಂತಹ Congress ಮತ್ತು ಉದ್ಧವ್ ಠಾಕ್ರೆ ಬಣದ ಶಿವಸೇನೆ ಏನಿದೆ, ಇವರು ಜಂಟಿಯಾಗಿ ಹೋಗೋದಕ್ಕಿಂತ ನಾವು ಒಂಟಿಯಾಗಿ election ನಡೆಸ್ತೀವಿ ಅಂತ ಹೇಳಿದ್ದರ ಪರಿಣಾಮ ಕ್ಲಿಯರ್ ಕಟ್ ಆಗಿ ನಂಬರ್ಸ್ ಇಲ್ಲಿ ಗೊತ್ತಾಗ್ತಾ ಇದೆ. Congress ಅಲ್ಲಿ ಹೀನಾಯ ಪ್ರದರ್ಶನ, ಮಗದೊಂದು ಕಡೆ ಉದ್ಧವ್ ಠಾಕ್ರೆ ನೇತೃತ್ವದ ಶಿವಸೇನೆಯು ಸಹ ಅಧಿಕಾರವನ್ನ ಹಿಡಿಲಿಕ್ಕೆ ಕಷ್ಟ ಸಾಧ್ಯವಾಗ್ತಾ ಇರ್ತಕ್ಕಂಥ ಸನ್ನಿವೇಶವನ್ನ ನಾವು ಗಮನಿಸ್ತಾ ಇದ್ದೀವಿ. ಇಪ್ಪತ್ತೊಂಬತ್ತು ಸ್ಥಳೀಯ ಸಂಸ್ಥೆಗಳ ಫಲಿತಾಂಶ ಪ್ರಕಟ ಆಗ್ತಾ ಇದೆ ಮಹಾರಾಷ್ಟ್ರದಲ್ಲಿ. ಇಪ್ಪತ್ತೊಂಬತ್ತು ಸ್ಥಳೀಯ ಸಂಸ್ಥೆಗಳ ಚುನಾವಣೆಯ ಫಲಿತಾಂಶದಲ್ಲಿ ಬರೋಬ್ಬರಿ ಇಪ್ಪತ್ತ ನಾಲ್ಕು ಸ್ಥಳೀಯ ಸಂಸ್ಥೆಗಳಲ್ಲಿ BJP ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಒಂದು ಎರಡರಿಂದ ಮೂರು ಕ್ಷೇತ್ರಗಳಲ್ಲಿ ಮಾತ್ರ ಉದ್ಧವ್ ಠಾಕ್ರೆ ನೇತೃತ್ವದ ಶಿವಸೇನೆ ಮುನ್ನಡೆಯಲ್ಲಿದ್ದರೆ ಕೇವಲ ಒಂದು ಪಾಲಿಕೆಯಲ್ಲಿ ಮಾತ್ರ Congress ಮುನ್ನಡೆಯಲ್ಲಿರ್ತಕ್ಕಂಥದ್ದು. ಸೊ ಆ ಮೂಲಕ ಮಹಾರಾಷ್ಟ್ರದ ವಿಧಾನಸಭೆ ಚುನಾವಣೆಯ ನಂತರ ಮತ್ತೊಂದು ಹೀನಾಯ ಸೋಲನ್ನ ಉದ್ಧವ್ ಠಾಕ್ರೆ ಮತ್ತು Congress ಅನುಭವಿಸ್ತಾ ಇದೆ.